ಹಾ.
ಅದಕ್ಕೆ ಮಾತಾಡ್ತೀರಾ ಅಂತ ಫೋನ್ ಮಾಡ್ಕೊಟ್ಟೆ, ನೀವು ರಿಸೀವ್ ಮಾಡ್ಲಿಲ್ಲ.
ಹೌದು. ಇಲ್ಲ, ಕಂಪನಿ ಇದ್ದಮ್ಮ, ಹಂಗಾಗಿ ಇವಾಗ ಇದಕ್ಕೆ ಬಂದ್ರೆ.
ಹ್ಮ್.
ಹಲೋ.
ಸರಿ, ಹಲೋ, ಹೇಳಣ್ಣ.
ಲೆಕ್ಕ ಅದೇ ಕೊಡ್ತಾರಂತೆ ನಮ್ಮ.
ಅದೇ ಅವ್ರ ಲೆಕ್ಕಾಚಾರ ಕೊಡಕ್ಕೆ ಬಂದಿದ್ರು,
ಹಾ.
ಮತ್ತೆ ನೀವು ಫೋನ್ ರಿಸೀವ್ ಮಾಡ್ಲಿಲ್ಲ, ಅವ್ರು ಹೋದ್ರು. ಇಲ್ಲೇ ಇದ್ರು ಇಷ್ಟೊತ್ತು.
ಅದೇ ಅದೇ. ಅದು ಅಕೌಂಟ್ ಬುಕ್ ಅಂತ ತಕ್ಷಣ ಕೇಳಮ್ಮ, ಬ್ಯಾಂಕಿಂದ ಸ್ಟೇಟ್ಮೆಂಟ್.
ಲೈನ್ ಹಾಕ್ತೀನಿ, ಮಾತಾಡ್ತೀರಾ?
ಹಾ.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को।
ಹಲೋ, ಮಾತಾಡೋಣ.
ಹಲೋ.
ಹಲೋ,
ಹಾ, ಹಲೋ ಸರ್, ನಮಸ್ತೆ.
ನಮಸ್ತೆ ವಿಜಯ್ ಕುಮಾರ್ ಅಣ್ಣ, ಹೇಳಿ.
ಹಾ ಸರ್, ಹೇಳಿ ಸರ್. ಅದೇ ಮನೆ ಹತ್ರ ಏನೋ ಬಂದಿದ್ರಿ ಅಂತಲ್ಲ.
ಮನೆ ಹತ್ರ ಬಂದಿದ್ವಿ, ನಾಗರಾಜ್ ಅಣ್ಣ ಅವ್ರನ್ನೆಲ್ಲ ಕೇಳಿದ್ವಿ.
ಹಾ ಹಾ.
ಸಂಘದ್ದು ಪ್ರಾಬ್ಲಮ್ ಆಗ್ತಾ ಇದೆ, ಕಂತುನು ಕಟ್ತಾ ಇಲ್ಲ,
ಅದೇ ಆಗ್ತದೆ ಸರ್.
ಕಂತುನು ಕಟ್ತಾ ಇಲ್ಲ.
ಹಾ ಸರ್, ಅದೇ ನಾನು ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಿದೆ ಸರ್ ನಾನು.
ಯಾವ್ದ್ರಿಂದ ಅಣ್ಣ?
ಮಂಜುನಾಥ ಸಂಘದ ಸರ್.
ಹಾ, ನಿಮ್ಮ ಸಂಘದವರೆಲ್ಲ ಒಪ್ಪಿಗೆ ಪತ್ರ ಬರ್ದು,
ಹ್ಮ್. ಹಾ.
ನಿಮ್ಮ ಸಂಘದವರೆಲ್ಲ ಸಿಗ್ನೇಚರ್ ಹಾಕಿ ಬ್ಯಾಂಕ್ ಚಾರ್ಜಸ್ ಇಂದ ಅದು ಏನಾಗ್ತದೋ ನಾನು ಕೊಡ್ತೀನಿ ಅಂತ ಆದ್ರೆ ನಾನು ಅದನ್ನ ಕಟ್ ಕಳಿಸ್ತೀನಿ, ಹೆಡ್ ಆಫೀಸಿಗೆ ಕಳಿಸ್ತೀನಿ, ಅಲ್ಲಿಂದ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ತಾರೆ.
ಹಾ. ಹಾ ಸರ್. ಬ್ಯಾಂಕ್ ಸ್ಟೇಟ್ಮೆಂಟ್ ಮತ್ತೆ ನಮ್ಮ ಸಂಘದ್ದು ಇದು ಸರ್, ಪಾಸ್ಬುಕ್ ಬೇಕಾಗಿತ್ತಲ್ಲ, ಅಕೌಂಟ್.
ಉಳಿತಾಯ ಈಗ ನಿಮ್ದು CC account ಅಣ್ಣ?
CC account.
CC account, ಹಾ, CC ಅಕೌಂಟಿಗೆಲ್ಲ ಉಳಿತಾಯ ಬ್ಯಾಂಕ್ ಪಾಸ್ಬುಕ್ ಎಲ್ಲಿ ಕೊಡ್ತಾರೆ?
ಯಾಕೆ ಸರ್, ಬ್ಯಾಂಕ್ ಅಂದ್ಮೇಲೆ ಕೊಡ್ಬೇಕು ತಾನೆ?
ಅಂದ್ರೆ ಗುಂಪಿನ ಅಕೌಂಟ್ ಅದು, CC account.
ಹ್ಮ್. ಆಯ್ತು, ಗುಂಪಿ ನಮ್ ಗುಂಪಿಂದ ಕೊಡ್ರಿ ಸರ್, ನಮ್ ಸಂಘದ್ದು ಎಲ್ಲಾರ್ದು ಗ್ರೂಪ್ ಒಂದು ಪಾಸ್ಬುಕ್ ಕೊಡಿ.
ಬ್ಯಾಂಕ್ ಟ್ರಾನ್ಸಾಕ್ಷನ್, ಈಗ ಬ್ಯಾಂಕ್ ಟ್ರಾನ್ಸಾಕ್ಷನ್ ಏನಿದೆಯೋ ಅದು ಕೊಡ್ಬೋದು, ಆದ್ರೆ ಗುಂಪಿನ ಪಾಸ್ಬುಕ್ ಕೊಡಕ್ ಬರಲ್ಲ.
ಹಾ. ಯಾಕೆ?
ಯಾಕಂತಂದ್ರೆ ಅಣ್ಣ,
ಇವಾಗ ನಮ್ದು ಎಲ್ಲಿ ಟ್ರಾನ್ಸಾಕ್ಷನ್ ಆಗುತ್ತೆ, ಎಲ್ಲಿ ಬರುತ್ತೆ, ಯಾರ ಅಕೌಂಟಿಗೆ ಅಮೌಂಟ್ ಹಾಕ್ತಾರೆ, ಅದು ಬೇಕಲ್ಲ, ಪ್ರೂಫ್ ಬೇಕಲ್ಲ.
ಅದು ಕೊಡ್ತಾರಲ್ಲ ಅಂತ ನಾನು ಹೇಳಿದ್ದು.
ನಮ್ಮ ಉಳಿತಾಯ ಅಮೌಂಟು ಯಾವ ಅಕೌಂಟ್ ಹೋಗುತ್ತೆ ಅಂತ ಗೊತ್ತಾಗ್ಬೇಕಲ್ಲ ಸರ್ ನಮ್ಗೆ.
ಅದನ್ನೇ ಕೊಡ್ತಾರಂತಾನೆ. ಬ್ಯಾಂಕ್ ಟ್ರಾನ್ಸಾಕ್ಷನ್ ಅಂದ್ರೆ ಏನಣ್ಣ ನಿಮ್ ಪ್ರಕಾರ? ಬ್ಯಾಂಕ್ ಟ್ರಾನ್ಸಾಕ್ಷನ್ ಅಂದ್ರೆ ಏನು, ಪಾಸ್ಬುಕ್ ಅಂದ್ರೆ ಏನು?
ಹ್ಮ್. ಇವಾಗ ನಮ್ಮ ಬ್ಯಾಂಕ್ ಅಂದ್ಮೇಲೆ ಅದಕ್ಕೆ ಪಾಸ್ಬುಕ್ ಕೊಡ್ತಾರೆ, ಟ್ರಾನ್ಸಾಕ್ಷನ್ ನಾವು ಎಷ್ಟೆಷ್ಟು ಕಟ್ಟಿದೀವಿ ಅಂತೇಳಿ.
ಅದೇಣ ಈಗ ಬ್ಯಾಂಕ್ ಪಾಸ್ಬುಕ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ವಿಜಯ್ ಕುಮಾರ್ ಅಣ್ಣ.
ಹಾ.
ಈಗ ಬ್ಯಾಂಕ್ ಪಾಸ್ಬುಕ್ ಅಂದ್ರೆ ಏನು, ಟ್ರಾನ್ಸಾಕ್ಷನ್ ಅಂದ್ರೆ ಏನು?
ಹ್ಮ್.
ನನಗೆ ಅದಕ್ಕೆ ಉತ್ತರ ಕೊಡಿ.
ಎರಡು ಒಂದೇನೆ ಸರ್.
ನನ್ನ ಹಾ
ಇವಾಗ ಪಾಸ್ಬುಕ್ ತಗೊಂಡು ಹೋದ್ರೆ ನಾವ್ ಎಂಟ್ರಿ ಮಾಡ್ಸ್ಕೊಂಡ್ ಬರ್ತೀವಿ. ಹೌದಾ? ನಮಗೆ ಡೌಟ್ ಬಂತು ಸರ್.
ಅಲ್ಲಿ ಕೊಡೋದು ಟ್ರಾನ್ಸಾಕ್ಷನ್ ಅಲ್ವಾ?
ಅಲ್ಲಿ ಕೊಡೋದು ಟ್ರಾನ್ಸಾಕ್ಷನ್ ಅಲ್ವಾ?
ಅದೇ ಸರ್ ಹೇಳ್ತಿರೋದು, ಅದನ್ನ ತೆಗೆದ್ಕೊಡಿ, ಅದೆಷ್ಟೇ ಆಗ್ಲಿ ಅಮೌಂಟು ಸರ್, ಅದೆಷ್ಟೇ ಆಗ್ಲಿ ಅಮೌಂಟು ನಾವು ಅದನ್ನ ತೆಗಿಸ್ತೀವಿ.
ಅದೇ ಟ್ರಾನ್ಸಾಕ್ಷನ್ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಿರೋದು. ಹಾ ಹಾ
ಯಾಕಂದ್ರೆ ನಮ್ದು ಲಾರಿ ಇತ್ತು, ನಾವು ಲಾರಿ ತಗೊಂಬೇಕಾದ್ರೆ ನಮಗೆ ಟ್ರಾನ್ಸಾಕ್ಷನ್ ಎಷ್ಟು ನಿಮ್ಮದು ಆಗುತ್ತೆ ಅಂತ ಹೇಳಿ ಸ್ಟೇಟ್ಮೆಂಟ್ ತೆಗಿಸಿದ್ವಿ ಸರ್ ನಾವು.
ಹಾ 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 ಹಾ
ಹೌದಾ? ನೀವು ಎಷ್ಟು ಇದು ಮಾಡ್ತಿದ್ದೀರಾ, ವರ್ಷಕ್ಕೆ ಎಷ್ಟು ಇದಾಗುತ್ತೆ ಅಂತೇಳಿ ಎಲ್ಲ ಇದು ಮಾಡ್ತಿದ್ವಿ.
ಹ್ಮ್
ಅದು ಎಷ್ಟಾಗುತ್ತೆ ತೆಗ್ಸಿರಿ ಸರ್, ನಾವು ಅದು ಅಮೌಂಟ್ ಕೊಡ್ತೀವಿ.
ಹ್ಮ್
ಕರೆಂಟ್ ಐತಲ್ಲಕ್ಕ ಇಲ್ಲಿ? ಕರೆಂಟ್ ಐತೆ
ಹ್ಮ್ ಸರಿ ಅಣ್ಣ, ಆಯ್ತು. ಬಂದು ನೀವು ಅದು ಬರ್ದು ಕೊಡಿ, ಲೆಟರ್ ಬರ್ದು ಕೊಡಿ.
ಇದೆ ಇದಾರಲ್ಲ ಸರ್, ನಮ್ಮ ನಮ್ಮ ಸದಸ್ಯರೆಲ್ಲ ಇದಾರಲ್ಲ ಸರ್.
ಹಂಗ ಬರಲ್ಲ ಅಣ್ಣ.
ಓ.
ಪ್ರತಿಯೊಂದು ಸಂಘದ ಸದಸ್ಯರ ಇದು ಬೇಕು, ಸೈನ್ ಬೇಕು.
ಹ್ಮ್. ಹಾ, ಆಯ್ತು, ಸೈನ್ ಬೇಕಾದ್ರೆ ಆಯ್ತು.
ಆಮೇಲೆ ಅಲ್ಲಿ ಅವ್ರ ಒಪ್ಪಿಗೆ ಪತ್ರ ಬೇಕು,
ಯಾರ ಒಪ್ಪಿಗೆ ಪತ್ರ ಸರ್?
ಸಂಘದವರ ಒಪ್ಪಿಗೆ ಪತ್ರ ಬೇಕು.
ಹಾಂ. ಹ್ಮ್.
ಇದು ನನ್ನ ಬ್ಯಾಂಕ್ ಖಾತೆಯ, ನಮ್ಮ ಗುಂಪಿನ ಬ್ಯಾಂಕ್ ಖಾತೆಯ ಟ್ರಾನ್ಸಾಕ್ಷನ್ ರಿಪೋರ್ಟ್ ಬೇಕು ಅಂತಂದು ನೀವೆಲ್ಲರೂ ಒಪ್ಪಿಗೆ ಪತ್ರ ಬರೆದು ಕೊಟ್ರೆ ನಾನು ಅದನ್ನ ಹೆಡ್ ಆಫೀಸಿಗೆ ಕಳಿಸ್ತೀನಿ.
ಹ್ಮ್. ಹ್ಮ್. ಹಾಂ. ಹಾಂ ಸರ್.
ಹೆಡ್ ಆಫೀಸಿಂದ ಬ್ಯಾಂಕ್ನಿಂದ ಬರ್ತದೆ ನಿಮಗೆ.
ಹಾಂ. ಹಾಂ,
ಹ್ಮ್
ಆಯ್ತು ಹೇಳಿ ಸರ್. ಅದು ಮತ್ತು ಯಾವತ್ತು ಹೇಳ್ತಾರೆ ನಾನು ಬಂದು ಅದನ್ನ ಬೇಕಾದ್ರೆ ಮಾತಾಡಿ ಇದು ಮಾಡೋದು.
ನೀವು ನಾಳೆಗೆ ಬನ್ನಿ.
ನಮಗೆ ಹೋದ ತಿಂಗಳೇ ತೆಗೆಸ್ಕೊಡ್ತೀವಿ ಅಂತ ಹೇಳಿದ್ರು SP ಅವರು.
ಇಲ್ಲ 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 ಅಣ್ಣ, SP ಅವರು, ಅವ್ರಿಗೆ SP ಅವರು ನಿಮಗೆ ಕೇಳಿರ್ಬೋದೇನೋ, ನನಗೆ ಮಾಹಿತಿ ಬಂದಿದ್ದು ನಿನ್ನೆ.
ಹೇಳಿದ್ರು. ಮೇಡಮ್ ಅವರು ಮಾತಾಡಿದ್ರು ಸರ್, ಮೇಡಮ್ ಅವರು ಮಾತಾಡಿದ್ರು.
ನಾನು ತೆಗೆದ್ಕೊಡ್ತೀನಿ ಅಂತ ಹೇಳಿಲ್ಲಣ್ಣ, ನೀವು ಬನ್ನಿ ಇಲ್ಲಿ ಮಾತಾಡೋಣ, ಫಸ್ಟ್ ಇಲ್ಲಿ ಬಂದು ಗ್ರೂಪ್ ಅಲ್ಲಿ ಕುತ್ಕೊಂಡ್ ಮಾತಾಡ್ರಿ ಅಂತ ಹೇಳಿದ್ರು.
ಹಾಂ, ಮಾತಾಡೋದೇನೈತೆ ಅಲ್ರಿ ಮೇಡಮ್ ಅವರೇ, ಮಾತಾಡೋದೇನೈತೆ, ತೆಗೆಸ್ಕೊಡಿ ಆಯ್ತಾ?
ಅಲ್ಲ ಬನ್ನಿ ಅಣ್ಣ,
ಅದೇ ಬನ್ನಿ ನೀವು.
ಹ್ಮ್.
ನೀವು ಬಂದು ಟ್ರಾನ್ಸಾಕ್ಷನ್ ಇಂದು ನನಗೆ ಈ ರಿಪೋರ್ಟ್ ಬೇಕು ಅಂತ ನೀವು ಬರ್ದು ಕೊಟ್ರೆ ನಾನು ತೆಗಿಸ್ಕೊಡ್ತೀನಿ.
ಹ್ಮ್.
ನಾನು ತೆಗಿಸ್ಕೊಡಲ್ಲ ಅಂತ ನಾನು ನಿಮ್ಗೆ ಹೇಳಿಲ್ಲ.
ಇವಾಗ ಇವ್ರು ಏನಂದ್ರು, ನಮ್ಮ ಸದಸ್ಯರು ಏನಂದ್ರಮ್ಮ ಮತ್ತೆ? ನಾನ್ ದುಡ್ಡು ಕಟ್ಟಿಲ್ಲ ಅಂತ ಅಂದಿದ್ದಕ್ಕೆ ನಮ್ಮ ಸದಸ್ಯರೆಲ್ಲ ಏನಂತ ಹೇಳಿದ್ರು?
ಯಾರು?
ಹಿಂಗ್ ಕೇಳ್ತಿದ್ರೆ ಅಂತ ಹೇಳ್ಬೇಕಲ್ಲ ಅವ್ರಿಗೆ.
ಅಲ್ಲ, ಅವ್ರು ಏನ್ ಅಂದಿಲ್ಲ ಅಣ್ಣ, ಅವ್ರು ಏನು ಅಂದಿಲ್ಲ, ಯಾರು
ಅವ್ರ ಏನ್ ಅಂದಿಲ್ಲ ಇದುವರೆಗೂ ನಿಮ್ಮನ್ನ.
ಕರೆಕ್ಟ್, ಏನೋ
ಏನು ಅಂದಿಲ್ಲ
ಅವ್ರು ತಗೊಂಡಿದಾರ, ಕಟ್ಬೇಕು ಕಟ್ತಿಲ್ಲ ಅಂತ ಹೇಳ್ತಾ ಇದಾರ ಅಷ್ಟೇ.
ಅಂದಿಲ್ಲ. ಇವಾಗ ನಾ
ಅಷ್ಟೇ.
ಅದಕ್ಕೆ ಕೇಳ್ತಿದಾರೆ ಅಂತ ಹೇಳ್ರಿ.
ಅವ್ರೆಲ್ಲಾರು ಅವ್ರವ್ರ ಪಾಡಿಗೆ ಅವ್ರವ್ರ ಕಟ್ತಾ ಇದಾರೆ, ಯಾರು ನಿಲ್ಸಿಲ್ಲ.
ಹಾ, ಅದೇ ಕರೆಕ್ಟ್, ನಿಮ್ ಸದಸ್ಯರು ಹಿಂಗ್ ಕೇಳ್ತಿದಾರೆ, ಮಾಹಿತಿ ಕೇಳ್ತಿದಾರೆ.
ಆಯ್ತಣ್ಣ, ಈಗ ನಾನ್ ನಿಮ್ಗೆ ಒಂದು ಪ್ರಾಬ್ಲಮ್, ನನಗೆ ಒಂದು ವಿಜಯ್ ಕುಮಾರ್ ಅಣ್ಣ,
ಹಾ
ನೀವು 2 ಲಕ್ಷ ಸಾಲ ತೆಗಿವಾಗ ಯಾಕೆ ಇಷ್ಟೆಲ್ಲ ಪ್ರಶ್ನೆ ಕೇಳಲಿಲ್ಲ?
ಸರ್, ನಮಗೆ ಯಾವ ಡೌಟ್ ಇದ್ದಿಲ್ಲ ಸರ್. ಇವಾಗೆಲ್ಲ ಹೊರಗಡೆ ಬಯಲಿಗೆ ಬಂದಾಗ ಎಲ್ಲ ಗೊತ್ತಾಯ್ತಿದೆ ಮಂಜುನಾಥ ಸಂಘದಲ್ಲಿ ಇದು ಮಾಡ್ತಿದ್ದಾರೆ.
ಹೌದಾ?
3 ಸರಿ 3
ಅದೇ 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 ಅದೇ
ಬಡ್ಡಿ
ಲಕ್ಷ ತಗೊಂಡಿರೋದು.
ಏನ್ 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 ಪ್ರಾಬ್ಲಮ್?
ಬಡ್ಡಿ ಇದು. ಹ್ಮ್.
ಹಾ
ಅದೇ ಬಡ್ಡಿ ಜಾಸ್ತಿ, ಬಡ್ಡಿ ಆ ಉಳಿತಾಯ ಅಮೌಂಟ್ ಅದು ಯಾ ಅಕೌಂಟ್.
ಹಾ, ಬಡ್ಡಿ ಜಾಸ್ತಿ ಹೇಗೆ? ನನಗೆ ಬಡ್ಡಿ ಜಾಸ್ತಿ ಆಗ ಒಂದಣ್ಣ, ಬಡ್ಡಿ ಜಾಸ್ತಿ ಆಗೋದು ಹೇಗೆ ಅಂತ ನನಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ಬೇಕು ನೀವೇ.
ಹ್ಮ್. ಹಾ.
ಯಾಕಂದ್ರೆ ನನ್ನ ಬಡ್ಡಿ ಲೆಕ್ಕಾಚಾರ ನನಗೆ ಗೊತ್ತಿದೆ, ನಾನು ಹೇಗೆ ನಿಮಗೆ ಆಗ್ತದೆ ಅಂತ ನಾನು ನಿಮಗೆ ಲೆಕ್ಕಾಚಾರ ಕೊಡ್ತೀನಿ.
ಹ್ಮ್. ಅದೇ ಸರ್.
ಆದ್ರೆ ನೀವು ನನಗೆ ಬಡ್ಡಿ ಹೇಗೆ ಜಾಸ್ತಿ ಆಗ್ತದೆ ಅನ್ನೋದು ನನಗೆ ಒಂದು ಲೆಕ್ಕಾಚಾರ ನೀವು ನನಗೆ ಒಂದು ಕೊಡ್ಬೇಕು.
ಹಾ, ಆಯ್ತು ಆಯ್ತು ಸರ್, ಕೊಡೋಣಂತೆ.
ಹಾ, ನಂತರ
ಆಯ್ತು, ಇಂಥ ದಿನ ಅಂತ ಹೇಳಿದ್ರೆ ನಾನು ಬರ್ತೀನಿ ಸರ್ ಬಂದು.
ಹಾ, ನೀವು ನಾಳೆಗೆ ಬನ್ನಿ ಅಣ್ಣ, ನಾಳೆಗೆ ಬನ್ನಿ.
ಸರ್, ಹೌದಾ? ಇದು ಬ್ಯಾಂಕಿಂದ ಏನ್ ಸರ್ ಇದು? ಬ್ಯಾಂಕಿಂದ ಕೊಟ್ಟಿರೋದಾ ಏನೋ ಸಂಘದಿಂದ ಇದು ಕೊಟ್ಟಿರೋದಾ? SKRDP
ಬ್ಯಾಂಕಿನಿಂದ ಕೊಟ್ಟಿರ್ತಕ್ಕಂಥ ಸಾಲ, ಬ್ಯಾಂಕ್ ಆಫ್ ಬರೋಡದಿಂದ ಕೊಟ್ಟಿರ್ತಕ್ಕಂಥ ಸಾಲ.
ಬ್ಯಾಂಕು.
ಹ್ಮ್
ಹ್ಮ್.
ಸರಿ ಸರ್, ಆಯ್ತು. ಯಾವ್ದು ಬರ್ಬೇಕು ಸರ್ ಮತ್ತೆ ನಾವು?
ನೀವು ನಾಳೆಗೆ ಬನ್ನಿ, ಇಲ್ಲಾಂದ್ರೆ ಶುಕ್ರವಾರಕ್ಕೆ ಬನ್ನಿ.
ಗುರುವಾರ ಸರ್, ಶನಿವಾರ ಬಂದ್ಬಿಡ್ಲಾ? ಶನಿವಾರ.
ಹಾ, ಶನಿವಾರ ಬನ್ನಿ. ನಮ್ಮ IR ಆಫೀಸರ್ ಸಿಗ್ತಾರೆ, ಅವ್ರ ಹತ್ರನೇ ಮಾತಾಡಿಸ್ತೇನೆ.
ಹ್ಞೂ ಹ್ಞೂ ಸರ್, ಅದೇ ಅಲ್ಲ ಬನ್ನಿ, ಅಲ್ಲ ನಮ್ಮ ಮನೆ ಹತ್ರನೇ ಬೇಕಾದ್ರೆ ಮಾತಾಡಿ, ಆಯಿತು ಮಾತಾಡಿ.
ಹ್ಮ್ ಹ್ಮ್
ಸರಿ ಸರ್, ಓಕೆ.
ಹ್ಮ್ ಈಗ ಅಲ್ಲಿವರೆಗೂ ಕಂತು ಹಾಕ್ಬೇಕಲ್ಲಣ್ಣ?
ಇಲ್ಲ, ಕಂತಿನ ಅದ್ರ ಮಾಹಿತಿ ಸಿಗೋ ತನಕ ನನಗೆ ನಮ್ಮ ಸಂಘದ ಪಾಸ್ಬುಕ್ ಕೊಟ್ಟಾಗ ನಾನು ಅಮೌಂಟ್ ಹಾಕ್ತೇವೆ ಸರ್. ನಾನು ಕಟ್ಟಲ್ಲ ಅಂತ ಹೇಳಲ್ಲ, ಕಟ್ತೀನಿ.
ಹ ಆಯ್ತಣ್ಣ, ಈಗ ಬ್ಯಾಂಕ್ ಟ್ರಾನ್ಸಾಕ್ಷನ್ ಬಂದ ತಕ್ಷಣನೇ ಪೂರ್ತಿ ಸಾಲ ಕ್ಲೋಸ್ ಮಾಡ್ತೀರಾ?
ನನಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು. ಹ್ಞೂ. ಇಲ್ಲ ಇಲ್ಲ ಇಲ್ಲ, ಕಂತು ಪ್ರಕಾರ ಕಟ್ಕೊಂಡು ಹೋಗ್ತೀನಿ. ನಮಗೆ ನ್ಯಾಯ ಸಿಗೋ ತನಕ ನಾನು ಕಟ್ಟಲ್ಲ ಸರ್.
ಅದೇ ಹೆಂಗೆ ಆಗ್ತದೆ ಕಂತು ಪ್ರಕಾರ?
ನನಗೆ ನ್ಯಾಯ ಸಿಗೋವರೆಗೂ ನಾನು ಕಟ್ಟಲ್ಲ ಸರ್. ನಾನು ಕಟ್ಟ ಮತ್ತೆ ನಾನು ನ್ಯಾಯ ಸಿಕ್ಕಂದ್ರೆ ಕಟ್ತೀನಿ.
ಅದೇನ ನಿನಗೆ ನ್ಯಾಯ ಅನ್ಯಾಯ ಆಗಿರೋದಾದ್ರೆ ಏನ್ ಹೇಳ್ತಿ ಹೇಳು.
ಇಷ್ಟು ಇವಾಗ ಎಷ್ಟು ತಿಂಗಳದು ನಾನು ಡ್ಯೂ ಮಾಡಿದ್ದೀನೋ, ನಾನು ಎಷ್ಟು ತಿಂಗಳಿಂದ ಡ್ಯೂ ಮಾಡಿದ್ದೀನಿ ಅದನ್ನ ನನಗೆ ಅದ್ರ ಮಾಹಿತಿ ಎಲ್ಲ ಗೊತ್ತಾಗ್ತದೆ.
ಹಾ
ನಾ ಪೂರ್ತಿ ಅಮೌಂಟ್ ಕಟ್ತೀನಿ ಎಷ್ಟು ತಿಂಗಳ ಆಮೇಲೆ ಕಂತು ಕಟ್ತೀನಿ.
ಹ್ಮ್ ಅದೇ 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 ನಿನಗೆ ಅನ್ಯಾಯ ಆಗಿರೋದಾದ್ರೂ ಹೇಳು ಏನಂತ.
ನನಗೆ ಅದೇ ಸರ್, ಅದು ನನ್ನ 20 ರೂಪಾಯಿ ನಾನು ಕಟ್ತೀನಲ್ಲ.
ಅನ್ಯಾಯ ಆಗಿರೋದು ಏನ್ ಹೇಳ, ನೀವ್ ಯಾರ್ದೋ ಮಾತ್ ಕೇಳಿರೋದು ಅಷ್ಟೇ ಅನ್ಯಾಯ ಆಗಿರೋದು.
ಯಾರ ಮಾತು ಕೇಳಿದ್ರೆ ಸರ್, ಇಡೀ ಪಬ್ಲಿಕ್ ಗೊತ್ತಾಗೈತಲ್ಲ ಸರ್.
ಹ್ಮ್
ನಾನು ಯಾರ ಮಾತು ಕೇಳಕ್ಕೆ ನನಗೇನು?
ಲಿಕ್ಕಿಗೆ ಗೊತ್ತಾದ್ರೆ ಹಾ ಹಾ
ಹ್ಮ್ ಹೌದಾ? ನನಗೆ ಅನ್ಯಾಯ ಆಗಿದೆ ಸರ್, ನನಗೆ ನ್ಯಾಯ ಬೇಕು.
ಸರಿ.
ನಮಗೆ ನಮ್ಮ ಸಂಘದ್ದು, ನಮ್ಮ ಸಂಘದ್ದು ನಮಗೆ ಪಾಸ್ಬುಕ್ ಬೇಕು.
ಹಾ ಬನ್ನಿ ಅಣ್ಣ, ನ್ಯಾಯ ಕೊಡ್ಸುವ ಬನ್ನಿ.
ನನ್ನ ಉಳಿತಾಯ ನಾನು ಎಲ್ಲಿ ಕಟ್ತಿದ್ದೀನಿ,
ಏ ನಿಮ್ಮ ಸಂಘದವ್ರು ಎಲ್ಲಾರು ಒಪ್ಪಿ, ನಿಮ್ಮ ಸಂಘದವ್ರು ಎಲ್ಲಾರು ಒಪ್ಪಿ ಸಹಿ ಮಾಡಿ ಕೊಟ್ರೆ ನಾವ್ ಯಾಕೆ?
ಯಾವ ಅಕೌಂಟಿಗೆ ಬೀಳುತ್ತೆ ಸರ್? ನಮ್ಮ ಸಂಘದ ಅಕೌಂಟಿಗೆ ಬೀಳ್ತಾ ಇತ್ತು
ಹಾ
ಸರ್. ನಮ್ಮ ಉಳಿತಾಯ, ನಮ್ಮ ಸಂಘದ ಉಳಿತಾಯ ಯಾವ ಅಕೌಂಟಿಗೆ ಬೀಳುತ್ತೆ, ಎಲ್ಲಿಂದ ಟ್ರಾನ್ಸಾಕ್ಷನ್ ಆಗುತ್ತೆ ನನಗೆ ಬೇಕು ಸರ್. ಅದು ಇನ್ಫಾರ್ಮೇಶನ್ ಬೇಕು.
ನಾನ್ ನಿನಗೆ ಸ್ಟೇಟ್ಮೆಂಟ್ ಕೊಟ್ಬಿಡ್ತೀನಿ ನಿನ್ ಕೈಯಾಗೆ. ಸ್ಟೇಟ್ಮೆಂಟ್ ಕೊಟ್ಮೇಲೆ ನೀನ್ ಎಲ್ಲೆಲ್ಲಿ ಏನೇನು ಹುಡುಕಬೇಕು ಎಲ್ಲ ಹುಡ್ಕೋಬೋದಲ್ಲ.
ಆಯ್ತು, ಕೊಡ್ರಿ ಸರ್. ಹಾ, ಹುಡುಕ್ ಕೊಡ್ರಿ ಸರ್. ನಾವು ಹುಡ್ಕೋದೇನೈತೆ, ಹುಡುಕ್ ಕೊಡ್ರಿ.
ಅಲ್ಲ, ನಾವು ಹುಡ್ಕೋದಲ್ಲ, ನಿಮ್ ಕೈಯಾಗೆ ಸ್ಟೇಟ್ಮೆಂಟ್. ಈಗ ನಿಮ್ಮ ಸಂಘದ ಖಾತೆ ಬುಕ್ ಟ್ರಾನ್ಸಾಕ್ಷನ್ ಏನಿದೆಯಲ್ಲ ಅದನ್ನೇ ನಿಮ್ ಕೈಯಾಗ ಕೊಟ್ಮೇಲೆ ನೀವು ಎಲ್ಲಾದ್ರೂ ಹುಡ್ಕೋಬೋದಲ್ಲ, ಎಲ್ಲಿ ಹೋಗಿದೆ, ಏನಾಗಿದೆ, ಎತ್ತಾಗಿದೆ, ಎಷ್ಟಾಗಿದೆ.
ಹಾ, ಹುಡ್ಕೊಳೋದಿಲ್ಲ ಸರ್. ನೀವು ನಮಗೆ ಸರ್, ನಾವು ದುಡ್ಡು ಕಟ್, ನಾ ಯಾಕಂದ್ರೆ ಎಲ್ಲ ಕ್ಲಿಯರ್ ಮಾಡ್ರೆ ನಾವು ದುಡ್ಡು ಕಟ್ತೀವಲ್ಲ, ನಾನು ಕಟ್ಟಲ್ಲ ಅಂತ ಹೇಳಿಲ್ಲ, ಕಟ್ತೀನಿ.
ಅಲ್ಲ, ಅದನ್ನೇ ಹೇಳ್ತಿರೋದಣ್ಣ.
ನಾಳೆನೇ ಕೊಡ್ತೀರಾ? ನಾಳೆನೇ ಕೊಡ್ತೀರಾ?
ಹಾ
ನಾಳೆನೇ ಕ್ಲಿಯರ್ ಮಾಡ್ತೀನಿ ಸರ್. ಎಷ್ಟು ತಿಂಗಳು ನಾನು ಡ್ಯೂ ಮಾಡಿ ಅಷ್ಟು ತಿಂಗಳು ನಾನು ಕಟ್ತೀನಿ.
ಯಾವುದು
ನಾನು ಈಗ ಕಂತು ಬಾಕಿ ಮಾಡಿರೋದು ನಾಳೆ ಸ್ಟೇಟ್ಮೆಂಟ್ ನನಗೆ ಕೊಟ್ರೆ ನಾಳೆನೇ ನಿಮ್ಮ ಏನಾಯ್ತು?
ನಿನಗೆ ನಾಳೆನೆ ಸ್ಟೇಟ್ಮೆಂಟ್, ನಿನಗೆ ನಾಳೆಗೆ ಸ್ಟೇಟ್ಮೆಂಟ್ ನಾನು ಕೊಡ್ತೀನಿ ಅಂತ ನಿನಗೆ ಭರವಸೆ ಕೊಟ್ಟು ನಾನು ಇದು ಮಕ ತಿರ್ಚ್ಕೊಳ್ಳಲ್ಲ.
ಹ್ಮ್.
ನಿನ್ನ ಲೆಟ್ರು ನನ್ನ ಕೈಯಾಗ ಬಂದ್ಮೇಲೆ ನನಗೆ 15 ದಿವಸ ಕಾಲಾವಕಾಶ ಕೊಡಿ, ನಾನು ಬ್ಯಾಂಕಿನ ಟ್ರಾನ್ಸಾಕ್ಷನ್ ಏನಿದೆಯೋ ನಾನು ನಿಮ್ಗೆ ತಂದು ಕೊಡ್ತೀನಿ.
ಹಾ, ಅಲ್ಲ ಸರ್. ಹ್ಮ್ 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 ಹ್ಮ್
ಆದ್ರೆ ಅದರ ಬ್ಯಾಂಕ್ ಟ್ರಾನ್ಸಾಕ್ಷನ್ ಇಂದು ಏನ್ ಖರ್ಚು ವೆಚ್ಚ ಇದೆಯಲ್ಲ ಅದು ನಿಮ್ಮ ಸಂಘದವ್ರ ಮೇಲೇನೆ ಇರ್ತದೆ,
ಹ್ಮ್ ಹ್ಮ್ ಹಾ,
ಆಯ್ತಾ?
ಅದೇ ಸರ್. ಆಯ್ತು, ಅದನ್ನ ಕಟ್.
ಈಗ ಬ್ಯಾಂಕ್ ಟ್ರಾನ್ಸಾಕ್ಷನ್
ಹ್ಮ್ ಸರ್, ಹೇಳಿ
ಕೊಡ್ರಿ ಅಂದ ತಕ್ಷಣ ನಾನು ಬ್ಯಾಂಕ್ನವ್ನು ಕೊಡಲ್ಲಲ್ಲ ಇಷ್ಟು.
ಸರಿ. ಆಯ್ತು, ನಾನು ಶನಿವಾರ ಸರ್ ನಮ್ಮ ಸಂಘದವ್ರನ್ನೆಲ್ಲ ಕಳ್ಸ್ರಿ, ನಾನು ಬರ್ತೀನಿ ಶನಿವಾರ, ಸೈನ್ ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದು ಎಷ್ಟು ದಿನಕ್ಕೆ ನನಗೆ ನಮ್ಮ ಸಂಘದ ಏನೋ ಇದಾಯ್ತು ಅದು ತೆಗೆಸ್ಕೊಡಿ. ನಮ್ಮ ಸಂಘ, ನಮ್ಮ 5-6 ಜನ ಸಂಘದ ಅಕೌಂಟು ಕೊಡ್ರಿ, ಅಕೌಂಟ್ ಪಾಸ್ಬುಕ್ ಕೊಡಿ.
ಹ್ಮ್ ಹ್ಮ್.
ದಿನ ಸೈನ್ ಮಾಡಿ ಬರ್ತೀನಿ, ಓಕೆನಾ? ನೀನ್ ಯಾವತ್ತು ನಮಗೆ ನಮ್ಮ ದಾಖಲಾತಿ ಎಲ್ಲ ಕೊಡ್ತೀರ ಕರೆಕ್ಟಾಗಿ, ಅವತ್ತೇ ನಿನ್ನ ಇದು ಎಷ್ಟು ತಿಂಗಳು ನಾನು ಡ್ಯೂ ಮಾಡಿದ್ರೆ ಅಷ್ಟು ತಿಂಗಳು ಕಟ್ತೀನಿ.
ಅದೇ. ಹ್ಮ್.
ಆಯ್ತಾ? ನಾನು ಕಟ್ಟಲ್ಲ ಅಂತ ಹೇಳಿಲ್ಲ, ಅದ್ರ ದುಡ್ಡು ಹಂಗೆ ಎತ್ತಿಟ್ಟಿದ್ದೀನಿ ಸರ್.
ಅಲ್ಲ, ನೀನ್ ಕಟ್ಟಲ್ಲ ಅಂತ ನನ್ ವಿಜಯ್ ಕುಮಾರ್ ಅಣ್ಣ ನನ್ಗೆ ಯಾವತ್ತಿಗೂ ಕಟ್ಟಲ್ಲ, ನನಗೆ ಮೋಸ ಮಾಡ್ತಿದ್ದಾರೆ ಅಂತ ನಾನು ಯಾವತ್ತೂ ಹೇಳಿಲ್ಲ.
ಹಾ.
ಹೇಳಿದ್ನ ನಾನು ಯಾವತ್ತಾದ್ರೂ ವಿಜಯ್ ಕುಮಾರ್ ಅಣ್ಣ ನೀನ್ ನನಗೆ ಮೋಸ ಮಾಡ್ತಾ ಇದೀಯ ಅಂತ?
ಇಲ್ಲ, ಅದೇ ಹೇಳಿಲ್ಲ ಹೇಳಿಲ್ಲ ಸರ್, ಹೇಳಿಲ್ಲ. ಆದ್ರೂನು ನಾನು ಕೇಳ್ತಿರೋ ಸರ್ ನಾನು, ಯಾಕಂದ್ರೆ ನನ್ ದುಡ್ಡು ನನಗೆ ಇಲ್ಲ ಸರ್, ಹೌದಾ?
ಹಾ, ಮತ್ತೆ? ಹಾ, ಹೌದು.
ಹಂಗಿರ್ಬೇಕಾದ್ರೆ ನಿಮ್ ದುಡ್ಡು ಕಷ್ಟಕ್ಕಂತ ಕೊಟ್ಟಿದ್ದೀರಿ, ಇಲ್ಲ ಅಂತ ಹೇಳ್ತಿಲ್ಲ.
ನನಗೆ ವಿಜಯ ಕುಮಾರ್ ಅಣ್ಣ ಯಾವತ್ತಾದ್ರೂ ಕೆಟ್ಟವರು ಅಂತ ನಾನು ಯಾವತ್ತಾದ್ರೂ ಹೇಳಿದ್ನ?
ನನಗೆ ನ್ಯಾಯ ಬೇಕು ಸರ್. ಸರ್, ಇಲ್ಲಿಗೆ ಮಂಜುನಾಥ ಸಂಘ ಸ್ಟಾರ್ಟ್ ಆದಾಗಿಂದ ನಾವು ಕಟ್ಕೊಂತಾನೆ ಬರ್ತಿರೋದು. ಇವಾಗಲೇ 10-11 ವರ್ಷ ಆಯ್ತು ನಾನು ಸಂಘಕ್ಕೆ ಸೇರಿ.
ಹೌದು.
ಯಾವತ್ತನ ಈ ರೀತಿ ಯಾರ ಹತ್ರನ ಆಫೀಸರ್ ಹತ್ರ ಮಾತಾಡಿಲ್ಲ.
ಹೌದು. ಅಲ್ಲ, ನೀನ್ ಮಾತಾಡ್ತೀಯ ಅಂತಾನು ನಾನು ಹೇಳ್ತಿಲ್ಲ ಅಣ್ಣ.
ಹ್ಮ್.
ನಿನ್ ಟ್ರಾನ್ಸಾಕ್ಷನ್ ಕೇಳಿದ್ಯಾ, ನಾನು ಕೊಡ್ತೀನಿ ಅಂತ ಹೇಳಿದೀನಿ. ಆದ್ರೆ ಅದ್ರಲ್ಲಿ ಖರ್ಚು ವೆಚ್ಚ ನೀನು ಒಪ್ಕೊಂತೀಯಲ್ಲ.
ಸರಿ ಸರ್, ಆಯ್ತು. ಈಗ ಜಾಸ್ತಿ ಮಾತಾಡೋದ್ರಲ್ಲಿ ಏನಿಲ್ಲ ಸರ್. ನಮ್ಮ ಸಂಘದ
ಹ್ಮ್.
ಲೇವಾದೇವಿ ಎಲ್ಲ ಹೋಗುತ್ತೆ, ಎಲ್ಲಿ ಬರುತ್ತೆ, ಅದು ನನಗೆ ಮಾಹಿತಿ ಬೇಕು.
ಹ್ಮ್.
ಹೌದಾ? ನನ್ನ ಉಳಿತಾಯ ನಾ ಎಲ್ಲಿ ಕಟ್ತಾ ಇದೀನಿ, ಎಲ್ಲಿ ಅದು ಟ್ರಾನ್ಸ್ಫರ್ ಆಗುತ್ತೆ, ಯಾವ ಅಕೌಂಟಿಂದ ಯಾವ ಬ್ಯಾಂಕಿಂದ ನಮ್ಮ ಅಕೌಂಟಿಗೆ ಅಮೌಂಟ್ ಬೀಳುತ್ತೆ,
ಹ್ಮ್. ಹ್ಮ್. ಹ್ಮ್.
ನಮ್ಮ ಪಾಸ್ಬುಕ್ ಬೀಳುತ್ತೆ, ನಮ್ಮ ಸಂಘದ ಪಾಸ್ಬುಕ್ ಬೀಳುತ್ತೆ, ನಮಗೆ ಅದು ಬೇಕು.
ಹ್ಮ್.
ಇಲ್ಲಿಂದ ನಾನು ಎಷ್ಟು ಕಟ್ಟಿದ್ದೇನೆ, ಇಷ್ಟು ಸಂಘ ಸ್ಟಾರ್ಟ್ ಆದಾಗ ಅದಕ್ಕೆ ಬಡ್ಡಿ ಎಷ್ಟು ಬೀಳುತ್ತೆ, ಎಷ್ಟಿಲ್ಲ, ನನಗೆ ಅದು ಮಾಹಿತಿ ಬೇಕು.
ಹ್ಮ್. ಹ್ಮ್, ಸರಿ ಅಣ್ಣ, ಆಯ್ತು, ಕೊಡ್ತೀನಿ.
ಫುಲ್ ಸ್ಟೇಟ್ಮೆಂಟ್ ಕೊಡಿ, ನಾನು ಅವತ್ತೇ ನಿಮ್ಮ ಅಮೌಂಟ್ ಕಟ್ತೀನಿ.
ಹ್ಮ್, ಸರಿ ಆಯ್ತು, ಬನ್ನಿ.
ಹಾ, ಸರಿ.
ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ ಹಾಡಿಯನ, ಇದು ಮೊಳಕಾಲ್ಮೂರು ತಾಲೂಕು ಚಿತ್ರದುರ್ಗ ಡಿಸ್ಟಿಕ್ನ ಗುಂಡೂರು ಗ್ರಾಮದಲ್ಲಿ ಸೇವಾ ಪ್ರತಿನಿಧಿ ಅವರು, ಅಂದರೆ ಸೇವಾ ಪ್ರತಿನಿಧಿ ಅಲ್ಲ, ಫೀಲ್ಡ್ ಆಫೀಸರ್. ಇಬ್ಬರೂ ಲೈನಲ್ಲಿದ್ದರು. ಇದೊಂದು 15 ದಿನದೊಳಗೆ ಸ್ಟೇಟ್ಮೆಂಟಲ್ಲಿ ತಂದು ಕೊಡ್ತೀನಿ ಅಂತ ಹೇಳ್ತಾವ್ರೆ. ತಂದು ಕೊಡಲಿ, ಕಟ್ಟೋಣ, ಸಂತೋಷ. ನಾವೀಗ 3 ತಿಂಗಳಿಂದ ಕೇಳ್ತಿದ್ದೀವಲ್ಲ, ಅರ್ಜಿ ಗಿರ್ಜಿ ಎಲ್ಲ ಬರೆದು ಕೊಟ್ಟಿದ್ದೀವಿ, ನಮ್ಗೆ ಯಾಕೆ ಕೊಡ್ತಾಯಿಲ್ಲ? ಅಂದರೆ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾಯಿದಾರಾ? ನಮ್ಮದೇನು ಸಾಲ ಕ್ಲೋಸ್ ಆಗಿದೆಯಾ, ಅವ್ರ ಸಾಲ ಇದೆಯಾ, ಹಾಗಾಗಿ ಕೊಡ್ತಾವ್ರಾ? ನೋಡೋಣ, ಎಲ್ಲ ಚೆಕ್ ಮಾಡೋಣ. ಇದೇ ಥರನೇ ನಮಗೆ ಸಪೋರ್ಟ್ ಮಾಡಿ. Thank you.